ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಲ್ಲಿಯ ತನಕ ಅತ್ಯಂತ ನಿಯಂತ್ರಣದಲ್ಲಿದ್ದಂಥ ನಕ್ಸಲ್ ಚಟುವಟಿಕೆಗಳು ಇವತ್ತು ಮತ್ತೆ ಗರಿಗೆದಿರುವಂಥದ್ದು ಒಂದು ಆತಂಕದ ಸಂಗತಿ. ಕರ್ನಾಟಕದಲ್ಲಿ ಉಡುಪಿಯ ಕೆಲವು ಭಾಗಗಳಲ್ಲಿ, ಚಿಕ್ಕಮಗಳೂರಿನ ಕೆಲವು ಭಾಗಗಳಲ್ಲಿ, ಶಿವಮೊಗ್ಗದ ಕೆಲವು ಭಾಗಗಳಲ್ಲಿ ನಕ್ಸಲ್ ಚಟುವಟಿಕೆಗಳು 10-15 ವರ್ಷಗಳ ಹಿಂದೆ ಕಾಣಲಿಕ್ಕೆ ಸಿಕ್ಕಿತ್ತು. ತುಂಬ ಜನ ನಕ್ಸಲರ ದಾಳಿಯಿಂದನೂ ಸಾವನ್ನಪ್ಪಿದ್ರು. ಪೊಲೀಸರ ಎನ್ಕೌಂಟ್ರಿಗೂ ಕೂಡ ನಕ್ಸಲರು ಬಲಿಯಾಗಿದ್ರು. ಅದಾದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಯಂತ್ರಣವನ್ನು ಸರ್ಕಾರ ಮಾಡಿತ್ತು. ಆದ್ರೆ ಈಗ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ, ಮಡಿಕೇರಿ ಜಿಲ್ಲೆನಲ್ಲಿ ನಕ್ಸಲ್ ಚಟುವಟಿಕೆಗಳು ಮತ್ತೆ ಕಾಣಕ್ ಸಿಗ್ತಾ ಇದೆ ಅಂತಂದ್ರೆ ಈ ಸರ್ಕಾರದ ಮೃದು ಧೋರಣೆಯೇ ಕಾರಣ ಅಂತ ನಾನು ಅನ್ಕೊಳ್ತೇನೆ. ಸಮಾಜ ವಿರೋಧಿ ಶಕ್ತಿಗಳನ್ನ ಗಟ್ಟಿಯಾಗಿ ಸದೆಬಡಿಯುವಂತ ತೀರ್ಮಾನವನ್ನ ಸರ್ಕಾರ ಮಾಡಬೇಕಾಗಿತ್ತು. ಹಾಗೆ ಮಾಡದಲೇ ಇರುವಂತಹ ಪರಿಣಾಮವಾಗಿ ಮತ್ತೊಮ್ಮೆ ಹಳ್ಳಿಗಳಲ್ಲಿ ನಕ್ಸಲ್ ಚಟುವಟಿಕೆಗಳು ತೀವ್ರಗೊಳ್ತಾ ಇದೆ. ಇದು ಸಮಾಜದ ಭದ್ರತೆಯ ದೃಷ್ಟಿಯಿಂದ ಬಹಳ ಅಪಾಯದ ಸಂಗತಿ. ಇದನ್ನ ಸರ್ಕಾರ ಅರ್ಥ ಮಾಡಿಕೊಂಡು ತಕ್ಷಣ ಇದನ್ನ ನಿಯಂತ್ರಣ ತರಲಿಕ್ಕೆ ಎಲ್ಲ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು. ಮಲೆನಾಡಿನ ಈ ಭಾಗಗಳಲ್ಲಿ ನಕ್ಸಲರ ಇತ್ತೀಚಿನ ಓಡಾಟಗಳು ಸಹಜವಾಗಿ ಸಮಾಜದಲ್ಲಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ. ಗೃಹ ಸಚಿವರಾಗಲಿ, ಜಿಲ್ಲಾ ಸಚಿವರಾಗಲಿ ಇದ್ರ ಬಗ್ಗೆ ಇಲ್ಲಿಯ ತನಕವೂ ಕೂಡ ಗಮನವನ್ನು ಹರಿಸದಲೇ ಇರುವಂಥದ್ದು ಕಾಂಗ್ರೆಸ್ಸಿನ ಮೃದು ಧೋರಣೆಯ ಬೆಂಬಲದ ಕಾರಣಕ್ಕೆ ಈ ಚಟುವಟಿಕೆಗಳು ವಿಸ್ತಾರಗೊಳ್ತಾ ಇದೆ. ಇದನ್ನು ಹತ್ತಿಕ್ಕಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ.
ಜಿಲ್ಲೆಯಲ್ಲಿ ಮತದಾನ ಪ್ರಾರಂಭ ಆಗಿದೆ.
ಈ ಸರ್ಕಾರ ಬಂದಾಗಿನಿಂದ ಈ ರೀತಿಯಾದಂಥ ಪ್ರವೃತ್ತಿಗಳು. ಮತ್ತೆ ನಕ್ಸಲರದ್ದು ವಾದ ಏನು ಅಂತ ಕೇಳಿದ್ರೆ, ಕೊನೆಗೆ ಅವರು ಚುನಾವಣೆಯನ್ನು ಬಹಿಷ್ಕರಿಸಿ ಅಂತ ಒಂದಿನ ಹೇಳ್ತಾರೆ. ಹಿಂದೆ ಉಡುಪಿನಲ್ಲೂ ಅದೇ ರೀತಿಯಾದಂಥ ಕರಪತ್ರಗಳನ್ನು ಹಂಚಿದ್ದು ನನಗೆ ನೆನಪಿದೆ. ನನ್ನ ಕ್ಷೇತ್ರದಲ್ಲೇ ಬಹಳ ದೊಡ್ಡ ಪ್ರಮಾಣದಲ್ಲಿ ನಕ್ಸಲ್ ಚಟುವಟಿಕೆಗಳಿದ್ದಿದ್ದು. ಹಾಗಾಗಿ ಇದು ಸಮಾಜಕ್ಕೆ ಅಪಾಯ.